ಅನ್ನೆ ಮರಿ ಅನ್ನೆ ಮರಿ ಏನು ಮಾಡ್ತಿದೀಯಾ? ಏನೋ ಮೇಯ್ತೈತೆ ಅಲ್ಲಿ ನೋಡು, ಚಿಕ್ಕ ಚಿಕ್ಕವು ಇವು. ಒಂದೈತಪ್ಪ. ಆಮೇಲೆ ಹೆಂಗೆ ಸೈಕಾಗೈತೆ. ಸೊ ಹಲೋ ಗುರುವೆ, ಹೇಗಿದ್ರಲ್ಲ? I hope ಎಲ್ಲ ಚೆನ್ನಾಗಿರ್ತಾರೆ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ಸೊ ಕೇರಳ ಪಾರ್ಟ್ 2 ಇದು. ಸೊ ಇದು ಕೇರಳ ರೋಡ್ಗಳು. ಸೊ ನಾವು ಬಂದಿದ್ದು ರಾತ್ರಿ. ಸೊ ರಾತ್ರಿ ಏನು ತೋರ್ಸೋಕ್ಕಾಗಲಿಲ್ಲ, ತೋರ್ಸೋದೆ ಆದರೆ ಏನು ಕಾಣಲಿಲ್ಲ. ಸೊ ನಾವು ಬಂದಿದ್ದು 1 ಗಂಟೆ, 2 ಗಂಟೆ, 1 ಗಂಟೆ, 2 ಗಂಟೆ, 12 ಗಂಟೆ ರಾತ್ರಿಗೆ ಈ ರೋಡಲ್ಲೆಲ್ಲ ಬಂದ್ವಿ. ಆದರೆ ರಾತ್ರಿ ಏನೂ ಕಾಣಲಿಲ್ಲ. ಸೊ ಬೆಳಗ್ಗೆ ವಾಪಸ್ ಕೇರಳ ಟು ಬೆಂಗಳೂರು ಹೊಡಿತಾ ಇದ್ದೀವಿ ನಾನ್ ಸ್ಟಾಪು. ಸೊ ಗುರು, ಇದು ಬಂದು one way in the sense 2 ವೇನೇ, ಆದರೆ ಡಿವೈಡ್ರ್ ಇಲ್ಲ. ಹೆಂಗೆ ಬೇಕು ಹಂಗೆ ನುಗ್ಗಿಸ್ತಾರೆ ಗುರು ಗಾಡಿಗಳ್ನ, ಹೆಂಗೆ ಬೇಕು ಹಂಗೆ. ಇವಾಗ ಒಂದೆರಡು ಡೆಮೋ ತೋರಿಸ್ತೀನಿ ಬನ್ನಿ. ನೋಡಿ, ಇವನು ಎದ್ದ, ಇವನು ಇವಾಗ ಎದ್ದ, TT ಅವನು ಎದ್ದ ನೋಡಿ, ನೋಡಿ ಹೆಂಗೆ ಎದ್ದ ನೋಡಿ. ಅವನ ಅಕ್ಕನ ಹೋಗಿ ನುಗ್ಸ್ಬಿಟ್ಟ ನೋಡಿದ್ರಾ, ನುಗ್ಸೇ ಬಿಟ್ಟ ಅಲ್ಲಿ. ಬೇರೆಯವ್ರ ಜನರು ಹಿಂದೆ ಮುಂದೆ ಬರೋರು ನೋಡಲ್ಲ ಮಾಡಲ್ಲ ಅಂತಾರೆ, ನಾವು ಹಂಗೆ ನುಗ್ಸ್ಬಿಟ್ರೆ ಹಿಡ್ಕೊಂಡು ಕುಯ್ದು ಬಿಡ್ತಾರೆ ನಮ್ಮನ್ನ. ಸಾಂಗ್ ಆಡ್ತವ್ರೆ ಮಕ್ಕಳು, ಸ್ಕೂಲ್ ಮಕ್ಕಳು ಪಾಪ. ಸೊ ಗುರು ನೋಡಿ, ಈ ಥರ ಕೇರಳ ಬ್ಯೂಟಿ. ಆ ಬ್ಯೂಟಿ ಐತೆ ಕೇರಳದಲ್ಲಿ, ಬ್ಯೂಟಿ ಐತೆ. ಆದರೆ ಜನರು ಗುರು ಯಪ್ಪ, ಎಲ್ಲರಿಗೂ ಹೇಳಲ್ಲ, ಒಬ್ರಿಬ್ರಿಗೆ ಹೇಳ್ತೀನಿ. ಈ ಅಂಗಡಿದವ್ರು ಇರ್ತಾರಲ್ಲ ಒಬ್ರಿಬ್ರು ಕಚಡ ನನ್ನ ಮಕ್ಕಳು, ಅವ್ರಿಗೆ ಹೇಳ್ತೀನಿ. ಅವ್ನ ಅಕ್ಕನ 140 ಬಿರಿಯಾನಿಗೆ ತಗೊಂಡವನೆ, 140 ಬಿರಿಯಾನಿಗೆ ತಗೊಂಡವನೆ. ಬಿರಿಯಾನಿ ಬಿರಿಯಾನಿ ಥರ ಕೊಡಬೇಕಲ್ಲ. ಅವನ ಅಕ್ಕನ white tomato white jeera rice ಒಳಗಡೆ 2 ಚಿಕನ್ ಪೀಸ್ ಮಡಗ್ಬಿಟ್ಟು ಕೊಟ್ಬಿಟ್ಟು ಅವನ್ನೆಲ್ಲ ಇನ್ನೇನು ಮಾಡೋಕ್ಕಾಗುತ್ತೆ? ಪ್ಲೇಟಲ್ಲಿ ಹಾಕ್ಬಿಟ್ಟವನು ಅಂದಾದ್ಮೇಲೆ ತಿನ್ನಲೇಬೇಕು. ಅದನ್ನ ನಾನು ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ, ರೆಕಾರ್ಡ್ ಮಾಡೋರು ಅಂಗಡಿ ಹಾಕ್ಬೇಕಾಯ್ತು. ಆದರೆ ಯಾಕೆ ಬೇಕು, ಬೇಡ ಸುಮ್ಮನೆ. ನಾವು ಬಂದಿರೋದು ಬೇರೆ ಊರಿಗೆ, ಸುಮ್ಮನೆ ಎಂಜಾಯ್ ಮಾಡೋಕ್ಕೆ ಬಂದಿದ್ದೀವಿ, ಸುತ್ತಾಡೋಕೆ ಬಂದಿದ್ದೀವಿ, ಸುತ್ತಾಡೋಗೋಣ, ಬೇರೆಯವ್ರಿಗೆ ಯಾಕೆ ನಮ್ಮಿಂದ ಅಂತ ಸುಮ್ಮನೆ ಆದೆ. ಏನು ಮಾಡೋಕ್ಕಾಗಲ್ಲ ಬಿಡಿ ಗುರು ಅಂಥವ್ರಿಗೆಲ್ಲ. ಅದರಲ್ಲಿ ವಾಟರ್ ಬಾಟ್ಲ್ ಇಸ್ಕೊಂಡಿದ್ದೀನಿ, ಇದೆಂತಕ್ಕೆ ಅದೇಂತಕ್ಕೆ. ಕನ್ನಡ ಮೊದಲೇ ಬರೋಲ್ಲ ನಮಗೆ, ಇವರು ಕೊಂಕಣಿ ಬರಲ್ಲ, ಅದು ಇಂಗ್ಲೀಷ್ ಮಾತಾಡ್ತಾಳೆ ತಗಳು ಬಗ್ಳು ತಗಳು ಬಗ್ಳು, ಹಿಂದಿನೂ ಮಾತಾಡೋಕ್ಕೆ ಬರಲ್ಲ ಕರೆಕ್ಟಾಗಿ, ಇಂಗ್ಲೀಷ್ ಮಾತಾಡ್ತಾಳೆ ತಗುಳಿಸ್ಕೊಂಡು ತಗುಳಿಸ್ಕೊಂಡು, ನಮಗೇನು ಅರ್ಥ ಆಗ್ತದೆ. ಇಲ್ಲಿ ನೋಡಿ ಹೆಂಗೆ ಹೋಯ್ತವ್ರೆ. ಅಯ್ಯೋ ನಾವು ನೋಡಿ ನೋಡಿ ಬಂದ ಬಸ್ಸನ್ನು ನೋಡಿ ಹೆಂಗೆ ಹೋಯ್ತಾನೆ, ಜುಗ್ ಅಂತ ನುಗ್ತಾನೆ. ಯಪ್ಪ, ನಾನು ನಮ್ಮ ನೋಡ್ತಾ ಇದ್ದೀನಿ ಅವಾಗಿಂದ.
ಅವಾಗಿಂದ ನೋಡ್ತಾ ಇದ್ದೀನಿ, ಅವನು ಸಿಂಗಲ್ ರೋಡ್ ಐತೆ, ಎಲ್ಲ ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಹೋಯ್ತವ್. ನಾನು ಟ್ರಾಫಿಕ್ ರೂಲ್ ಮಾಡಿಕೊಂಡು ಮೆತ್ತಗೆ ಹೋಯ್ತಾ ಇದ್ದೀನಂತ ಕೊಬ್ಬುಗಳು. ಇವಾಗ ನಾನು ನುಗ್ಗಿಸ್ತೀನಿ ಅವ್ನು. ಹೋಗು. ಬಂದ ನೋಡಿ ಲಾರಿ ಅವನು. ಇಲ್ಲಿ ನೋಡಿ, ನಾನು ಇವಾಗ ಡ್ಯೂಕ್ ಓಡಿಸ್ತಿದ್ದೀನಿ, ಅವರು ಇನ್ನೊಬ್ಬ ನಮ್ಮ ಫ್ರೆಂಡು ಪ್ಯಾಂಥರ್ ಓಡಿಸ್ತವನೆ. ಸೊ ಬೇರೆ ಕಡೆನೂ ಪ್ಲ್ಯಾನ್ ಇತ್ತು ಗುರು, ಆದರೆ ಇವ್ರು ಕಾಲೇಜ್ ಹುಡುಗರು ಅಲ್ವಾ, ಕಾಲೇಜ್ಗೆ ಹೋಗ್ತಾರೆ. ಸೊ ಒಂದು ಸ್ವಲ್ಪ ಕೆಲಸ ಬಂದ್ಬಿಡ್ತು, ಮತ್ತು ಇವರು ರೆಸ್ಟ್ ಸಿಕ್ಕಿಲ್ಲ ಪಾಪ. ಎಲ್ಲರ ಮೂತಿಗಳು ನೋಡಿದ್ರೆ ರೆಡ್ ರೆಡ್ ಆಗ್ಬಿಟ್ಟೈತೆ ಕಣ್ಗಳು. ಅದಕ್ಕೆ ನನಗೊಂದು ನಿದ್ದೆ ಗೊತ್ತಿಲ್ಲ, ಇವ್ರಿಗೆಲ್ಲ ನಿದ್ದೆ ಎಳಿತಾ ಐತೆ. ಸೊ ಇವ್ರಿಗೇನಂದರೆ ಹ್ಯಾಬಿಟ್ ಇಲ್ವಲ್ಲ ಗುರು, ಆಚೆ ಅಂದರೆ ರಾತ್ರಿ ಓಡಿಸಿ ಬೆಳಗ್ಗೆನೂ ಓಡಿಸೋ ಹ್ಯಾಬಿಟ್ ಇಲ್ಲ. ಸೊ ಅದಕ್ಕೆ ನಮಗಾದರೆ ನಾವಾದರೆ ಓಡಿಸಿ ಓಡಿಸಿ ರೂಢಿ ಆಗ್ಬಿಟ್ಟೈತೆ. ನಂಗೆ ರಾತ್ರಿ ಬೆಳಗ್ಗೆ ಓಡಿಸಿ ರೂಢಿ ರೂಢಿ ಆಗಿ ಆಗಿ ನಾನು ರಾತ್ರಿ ಬೆಳಗ್ಗೆನೂ ಓಡಿಸ್ಬಿಡ್ತೀನಿ. ನನಗೆ ಇವಾಗ ನಿದ್ದೆನೇ ಬರ್ತಾಯಿಲ್ಲ. ಇವಾಗ ದಿಂಗ್ ತಿಂದೆ, ಚೆನ್ನಾಗಿ ತಿಂದೆ, ಆದರೂ ನಿದ್ದೆ ನಂಗೆ ಬರ್ತಾಯಿಲ್ಲ. ಇವಾಗ ಮನೆಗೆ ಹೋಗಿ ಮನಿಕೊಂಡ್ರೆ ನಂಗೆ ನಿದ್ದೆ ಬರೋದಿಲ್ಲ. ಎಲ್ಲ ರೋಡಲ್ಲಿ ಗಾಡಿ ಓಡಿಸ್ತಿರುವಾಗ ನಂಗೆ ನಿದ್ದೆ ಬರೋಲ್ಲ. ಎಲ್ಲರೂ ಗಾಡಿ ಓಡಿಸಿದ್ರು, ಎಲ್ಲರೂ ಒಂದೊಂದು ಒಂದೊಂದು ಕಡೆಯಿಂದ ರೆಸ್ಟ್ ತೊಗೊಂಡ್ರು. ನಾನು ಒಂದು ಸರಿನೂ ನನ್ನ ಗಾಡಿ ಮೇಲೇನು ಪಿಲಿಯನ್ ಸೀಟಲ್ಲಿ ಕೂತಿಲ್ಲ, ಇವನು ಈ ಗಾಡಿ ಮೇಲೇನು ಪಿಲಿಯನ್ ಸೀಟಲ್ಲಿ ಕುಂತಿಲ್ಲ. ಅವ್ರನ್ನೂ ಇವ್ರನ್ನೂ ಕುಣಿಸ್ಕೊಂಡು ಓಡಿಸ್ತಾನೇ ಇದ್ದೀನಿ. ನಮಗೆಲ್ಲ ಯಾವ್ದು ಗುರು ಇದು, 300 300 ಹೋಗ್ತಾ ಒಂದು 350, ಬರ್ತಾ ಒಂದು 350, ಎಲ್ಲ ಸುತ್ತಾಡಿ ಪತ್ತಾಡಿ. ಸೊ ಅದು ಎಲ್ಲ ಎಲ್ಲಿ ಸಾಕಾಗುತ್ತೆ 700 ಕಿಲೋಮೀಟ್ರಿಗೆಲ್ಲ ನಾವು ಒಂದು ದಿನಕ್ಕೆ ಸಾವಿರ ಸಾವಿರ ಹೊಡೆಯೋರು. ಇದೆಲ್ಲ ನಮ್ಗೆ ತಾಗ್ತದಾ? ಬಂದ ನೋಡಿ ಬಸ್ ಅವನು. ಹಾಂ, ಬಂದ ಬಂದ, ಬಾ ಬಾ ಬಾ, ಗುದ್ದು ಬಿಡು ಬಾ. ಪ್ಯಾಂಥರ್ ಚೆನ್ನಾಗಿ ಓಡಿಸ್ತಾರಪ್ಪ, ಇಲ್ಲ ಎರಬಿರಿ ಓಡಿಸ್ತಾರ? ನಮ್ಮ ಪ್ಯಾಂಥರ್ ಅಂತೂ ಭಾರಿಗಳು, ಹೆಂಗೆ ಕೊಡ್ತೈತೆ ಗೊತ್ತಾ ಸತ್ತು. ಡ್ಯೂಕ್ನೇ ಬೀಟ್ ಹೊಡಿತೈತೆ ಒಂದೊಂದು ಪಕ್ಷ. ಸೊ ಬನ್ನಿ ಗುರು, ಕರ್ನಾಟಕಕ್ಕೆ ಹೋದಾಗ ಆನ್ ಮಾಡ್ಕೋತೀನಿ, ನಮ್ಮ ಕರ್ನಾಟಕ ತೋರಿಸ್ತೀನಿ, ಕೇರಳ ತೋರಿಸಿ ಸಾಕು. ಅನ್ನೆ ಮರಿ ಅನ್ನೆ ಮರಿ ಏನು ಮಾಡ್ತಿದೀಯಾ? ಏನೋ ಮೇಯ್ತೈತೆ ಅಲ್ಲಿ ನೋಡು, ಚಿಕ್ಕ ಚಿಕ್ಕವು ಇವು ಆನೆ. ಅವರೇನೋ ಹಿಡ್ದ್ಬಿಟ್ಟು ಫೋಟೋ ಗೀಟೋ ಹಿಡಿತಾವ್ರ, ಹೊಡಿತಾ ಬಗ್ಸ್ ಹೊಡಿತಾರ ಅವ್ರಿಗೆ. ಭಾರಿಗೈತೆ ಆನೆ. ಏನೋ ಹುಲ್ ತಿಂತೈತೆ ನೋಡಿ, ಓಡ್ಗೀಡ್ ಬಂದೈತಪ್ಪ. ಆಮೇಲೆ ಹೆಂಗೆ ಸೈಕಾಗೈತೆ.
ಝೂಮ್ ಮಾಡು ಬ್ರೋ ಹಂಗೆ ನಿಮ್ಮ ಕೈಲಿ ಒಂದು ಫೋಟೋ ಹಿಡ್ಕೊಳ್ಳೋಣ, ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ. ಓಹೋ ಹೋ ಹೋ, ಮೂರು ಮೂರು. ಆಮೇಲೆ ಓಡ್ಗಿಡ್ ಬಂದೈತೆ, ಬನ್ನಿ ಹೋಗೋಣ. ಬನ್ನಿ ಬನ್ನಿ, ಹ್ಞೂ ಹೋಗೋಣ. ಸಿಂಹ ಗಿಮ್ಮ ಬರಲ್ಲ, ಬನ್ನಿ. ಅದ್ರಲ್ಲಿ ನೀವು ಇಲ್ಲಿ ಮನೆ ಕೊಡೋಣ ಅಂತಿದ್ರಲ್ಲ, ತುಲ್ಸಾಯ್ತಾಗ್ಬಿಡುತ್ತೆ ಬ್ರೋ.
ಹ್ಮ್.
ಪೆಟ್ರೋಲ್ ಗಿಟ್ರೋಲ್ ಖಾಲಿ ಆಗಲ್ಲ ತಾನೇ ಬ್ರೋ?
ಆಗಲ್ಲ ಬ್ರೋ, ಇಲ್ಲ.
ಇಲ್ಲ ಹಾಕ್ಬಿಟ್ರೆ ವಾಶ್ ಔಟು.
ನೆಕ್ಸ್ಟ್ ಪೆಟ್ರೋಲ್ ಅಷ್ಟೇನಾ? ಆರಾಮ್ಗೆ ಓಡಿಸಿ.
ಹಾಂ, ಅದಕ್ಕೆ 80-90 ಮೇಂಟೈನ್ ಮಾಡ್ತಿದ್ದೀನಿ.
ಹಾ.
80-90 ಮೇಂಟೈನ್ ಮಾಡಿದ್ರೆ ಮೈಲೇಜ್ ಕೊಡುತ್ತೆ ಗಾಡಿ, ಅದಕ್ಕೆ. ಸೊ ಗುರು, ಅಪರೂಪಕ್ಕೂ ಆನೆ ಕಾಣಿಸ್ಬಿಡ್ತು ಇವತ್ತು. ಅದು ಐದೈದು ಆನೆ ಕಾಣಿಸ್ತು ಒಂದೇ ಸಲ. ಅವೆಲ್ಲ ಚಿಕ್ಕವು ಆನೆಗಳು. ಚಿಕ್ಕವು ಅಂದರೆ ಚಿಕ್ಕವು, ದೊಡ್ಡವು ಅಂದರೆ ಬರ್ತಾವಲ್ಲ ಅಷ್ಟು ಅಷ್ಟು ದೊಡ್ಡವು. ಅದು ದೊಡ್ಡವು, ಇವು ಚಿಕ್ಕವು. ಸೈಕಾಗಿತ್ತು. ಹೋಗಿ ಹಿಂಗೆ ಮುಟ್ಟಿ ಆ ಅಂತ ಮುಟ್ಬೇಕಾಗಿತ್ತು. ಆದರೆ ಮುಟ್ಟಕ್ಕೋಗಿದ್ರೆ ನಾನೇ ಇರ್ತಿರ್ಲಿಲ್ಲ, ಆಮೇಲೆ ಅದು ಬೇರೆ ಕತೆ ಆಗ್ಬಿಡ್ತಿತ್ತು. ಸೊ ಅತ್ಲಾಗೂ ಇತ್ಲಾಗೂ ಆನೆ ನೋಡಿದೆ ಇವತ್ತು. ಬನ್ನಿ, ನೀವು ಮುಂದೆ ಏನು ನೋಡ್ತೀನಿ ಅದನ್ನೆಲ್ಲ ತೋರಿಸ್ತೀನಿ. ಏನಪ್ಪ ಇವ್ರು ಜಂಗಲಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಏನೋ ಮಂಗಲ್ ಮಾಡ್ತವ್ರೆ. ನಾನೇ ಬಂದು ಎಲ್ಲನೂ ತುಳಿದು ಬಿಡ್ಬೇಕು, ಅವಾಗ ಚೆನ್ನಾಗಿರುತ್ತೆ. ಆಟಗಳು ಆಡ್ಕೊಂಡು ಕೂತಲ್ಲದು. ಸೊ ಫೈನಲಿ ಬೆಂಗಳೂರು ಅಂದರೆ ಕರ್ನಾಟಕಕ್ಕೆ ಎಂಟ್ರಿ ಆಗಿದ್ದೀವಿ. ಸೊ ಸೈಕ್ ಆಗೈತೆ ಗುರು ನೋಡಿ, ಡ್ಯೂಕು ಕೈಯಲ್ಲೈತೆ, ಅಂದರೆ ಡ್ಯೂಕ್ ಹೊಡಿಸ್ತಾ ಇದ್ದೀನಿ. ನೇಚರ್ ನೋಡಿ ಸೈಕಾಗೈತೆ ಒಂದು ರೇಂಜಿಗೆ.
ಹಾಂ ನೋಡು, ಹಿಂಗೆ ಹೋಗ್ಬಿಟ್ಟು ಏನೋ ಎಗರೋಯ್ತು. ಒಂದು ಹುಲಿ ಗಿಲಿ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಕ್ಯಾಪ್ಚರ್ ಮಾಡ್ಕೊಳೋಣ ಅಂದರೆ ನೋಡಿ, ಒಂದೇನೆಂದರೆ ಏನೂ ಇಲ್ಲ. ಆತುರ ಹುಟ್ಟು ನನ್ನ ಮಗ.